Good morning friends. ನಾನು ಆಲ್ರೆಡಿ ನೌನ್ ಬಗ್ಗೆ ಹೇಳಿದ್ದೀನಿ, ಇವತ್ತು pronoun ಬಗ್ಗೆ ಹೇಳ್ತಾ ಇದ್ದೀನಿ. ನಿನ್ನೆ ಸ್ವಲ್ಪ pronoun ಬಗ್ಗೆ ಹೇಳಿದ್ದೆ, ಇವತ್ತು ಅದನ್ನು ನಾನು ಮುಂದುವರ್ಸ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಸಮಯದಲ್ಲಿ ಮುಗಿಸ್ತಾ ಇದ್ದೀನಿ ಅಂತ ಹೇಳುತ್ತಾ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ರೊ ನೌನಲ್ಲಿ ಅಂದರೆ ಸರ್ವನಾಮ ಅಂತ ಆಗುತ್ತೆ, ಪ್ರೊನೌನ್ಸಲ್ಲಿ ಸರ್ವನಾಮ ಅಂತ ಆಗುತ್ತೆ. ಪ್ರೊನೌನ್ಸಲ್ಲಿ first one, number one, personal pronoun. ಇದರಲ್ಲಿ I, we, you, he, she, it and they ಬಂದಾಗ ಅವುಗಳೇ ಪರ್ಸನಲ್ ಪ್ರೊನೌನ್ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಎವ್ರಿ ಪರ್ಸನಲ್ ಪ್ರೊನೌನ್ಗೆ ಫೈವ್ ಫಾರ್ಮ್ಯಾಟ್ ಇರುತ್ತವೆ. ಅದನ್ನೇ ಕನ್ನಡದಲ್ಲಿ ಪ್ರತಿ ಪರ್ಸನಲ್ ನೌನ್ಗೆ ಐದು ರೂಪಗಳಿವೆ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ನಂಬರ್ ಒನ್ನಲ್ಲಿ ಹೇಳ್ತಾ ಇದ್ದೀನಿ, ಸಬ್ಜೆಕ್ಟು ಅನ್ನೋದನ್ನು ನಾನು ಸಬ್ಜೆಕ್ಟು ಅಂತ ತೋರಿಸ್ತಾ ಇದ್ದೀನಿ. ನಂಬರ್ ಟು ಅಬ್ಜೆಕ್ಟಿವ್ನ ಅಬ್ಜೆಕ್ಟಿವ್ ಇರೋದನ್ನು ಅಬ್ಜೆಕ್ಟ್ ಅಂತ ನಾನು ತೋರಿಸ್ತಾ ಇದ್ದೀನಿ. ನಂತರ ಥರ್ಡ್ ಒನ್ನು ಅಬ್ಜೆಕ್ಟಿವ್ ಇರೋದು ಅಬ್ಜೆಕ್ಟಿವ್ ಅಂತ ತೋರಿಸ್ತಾ ಇದ್ದೀನಿ. ಫೋರ್ತ್ ಒನ್ನು ಪೊಸೆಸಿವ್ ಇರೋದನ್ನು ಪೊಸೆಸ್ ಅಂತ ಹೇಳ್ತಾ ಇದ್ದೀನಿ. ಫಿಫ್ತ್ ಒನ್ನು ರಿಫ್ಲೆಕ್ಸಿವ್ ಇದೆ, ನಾನು ರಿಫ್ಲೆಕ್ಸ್ ಅಂತ ಮುಂದೆ ತೋರಿಸುವ ಟೇಬಲ್ ಕಾಲಮಲ್ಲಿ ಇರ್ತದೆ, ನೋಡ್ಕೊಳ್ಳಿ. ಈ ಐದು ಫಾರ್ಮ್ಯಾಟು ಗೊತ್ತಿರಬೇಕಾಗುತ್ತೆ. ಹಂಗೆ ಹಾಗೆ ಗೊತ್ತಿದ್ರೆ ಮಾತ್ರ ನಮಗೆ ಪರ್ಸನಲ್ ಪ್ರೊನೌನು ಹಾಗೆ ಪ್ರೊನೌನ್ಸು ಅಂದರೆ ಏನಂತ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಪ್ರೊನೌನಲ್ಲಿ ಮೊದಲನೇದಾಗಿ first one, number one, personal pronoun. ಇಲ್ಲಿ ಸಬ್ಜೆಕ್ಟ್ ಅಂತ ಹೇಳಿದ್ದೆ, ಅಬ್ಜೆಕ್ಟ್ ಅಂತ ಹೇಳಿದೆ. ಆಮೇಲೆ ಅಬ್ಜೆಕ್ಟಿವ್ ಇರೋದನ್ನ ಅಬ್ಜೆಕ್ಟ್ ಆಗಿದೆ, ಪೊಸೆಸಿವ್ ಇರೋದು ಪೊಸೆಸ್ ಆಗಿದೆ, ರಿಫ್ಲೆಕ್ಸಿವ್ ಇರೋದು ರಿಫ್ಲೆಕ್ಸ್ ಆಗಿದೆ, ಸಬ್ಜೆಕ್ಟ್ ಇರೋದು ಸಬ್ಜೆಕ್ಟ್ ಆಗಿದೆ ಅಂತ ಹೇಳಿದ್ದೆ, ಮೊದಲು ಹೇಳಿದ್ದೆ. ಈಗ ಹೇಳ್ತಿರುವ ಇನ್ಫಾರ್ಮೇಷನ್ನು ಅಂದರೆ ಈಗ ಹೇಳ್ತಿರುವ ವಿಷಯ ಸೆಂಟೆನ್ಸು ಫಾರ್ಮೆಟ್ಟು ಮಾಡಲಿಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಸಬ್ಜೆಕ್ಟಲ್ಲಿ ಐ ಅಂದರೆ ಕನ್ನಡದಲ್ಲಿ ನಾನು ಅಂತ ಆಗುತ್ತೆ. ಅಬ್ಜೆಕ್ಟಲ್ಲಿ ಅಬ್ಜೆಕ್ಟಿವಲ್ಲಿ ಮೀ ಅಂತಿದೆ, ಮೀ ಅಂದರೆ ನನಗೆ ಅಂತ ಆಗುತ್ತೆ. ಮುಂದುವರೆದು ಅಬ್ಜೆಕ್ಟಿವ್ ಅಂದರೆ ಇಲ್ಲಿ ಅಬ್ಜೆಕ್ಟಿವ್ ಅಂತ ತೋರಿಸ್ತಿದ್ದೀನಿ. ಇಲ್ಲಿ ಮೈ ಅನ್ನೋದು ನನ್ನಂತಾಗಿದೆ, ಇಲ್ಲಿ ಮೈ ಅಂದರೆ ನನ್ನಂತಾಗುತ್ತೆ. ಪೊಸೆಸಿವ್ ಇರೋದು ಪೊಸೆಸ್ ಆಗಿದೆ, ಇಲ್ಲಿ ಮೈನ್ ಅಂದರೆ ನನ್ನಂತಾಗುತ್ತೆ. ಮುಂದುವರೆದು ರಿಫ್ಲೆಕ್ಸಿವ್ ಇರೋದು ರಿಫ್ಲೆಕ್ಸ್ ಅಂತ ತೋರಿಸಿದ್ದೀನಿ. ಇಲ್ಲಿ ಹೇಳ್ಬೇಕಾದ್ರೆ ಮೈ ಸೆಲ್ಫು ಅಂದರೆ ನನಗಾಗಿ ಅಥವಾ ನನಗೋಸ್ಕರ ಅಂತ ಆಗುತ್ತೆ. ಮುಂದುವರೆದು ವಿ ಅಂದರೆ ನಾವು, ಸಬ್ಜೆಕ್ಟ್ ಇಲ್ಲದೆ ಅಸ್ಸು ಅನ್ನೋದು ನಮಗೆ ಅಂತ ಆಗುತ್ತೆ, ಇದು ಅಬ್ಜೆಕ್ಟಿವ್ ಇದೆ. ನಂತರ ಅವರು ಅನ್ನೋದು ಅಬ್ಜೆಕ್ಟಿವ್ ಆಗಿದೆ, ಇದನ್ನು ನಾನು ಅಬ್ಜೆಕ್ಟ್ ಅಂತ ತೋರಿಸಿದ್ದೀನಿ. ಮುಂದುವರೆದು ಅವರ್ಸು ಅಂದರೆ ನಮ್ಮದು ಅಂತ ಆಗುತ್ತೆ, ಇದು ಪೊಸೆಸಿವ್ ಇದೆ, ನಾನು ಪೊಸೆಸಿವ್ ಅಂತ ತೋರಿಸಿದ್ದೀನಿ. ಮುಂದುವರೆದು ರಿಫ್ಲೆಕ್ಸಿವ್ ಇರೋದನ್ನು ರಿಫ್ಲೆಕ್ಟ್ ಮಾಡಿದ್ದೀನಿ, ಇದನ್ನು ನಾವು ಹೇಳ್ಬೇಕಾದ್ರೆ ಅವರ್ ಸೆಲ್ಫ್ ಅಂದರೆ ನಮಗಾಗಿ ಅಂತ ಆಗುತ್ತೆ. ಮುಂದುವರೆದು ಯು ಅನ್ನೋದು ನೀನು ಅಥವಾ ನೀವು ಅಂತ ಆಗುತ್ತೆ, ಸಬ್ಜೆಕ್ಟ್ ಇದೆ. ಅಬ್ಜೆಕ್ಟಿವ್ ಹೇಳ್ಬೇಕಾದ್ರೆ ಯು ಅಂತ ಆಗುತ್ತೆ, ಅಬ್ಜೆಕ್ಟಿವ್ ಕೂಡ ಅದೇ ಇದೆ, ಅಂದರೆ ಯು ಅನ್ನೋದು ಚೇಂಜ್ ಆಗಲ್ಲ.
You ಅಂದರೆ ಕನ್ನಡದಲ್ಲಿ ನೀನು ಅಥವಾ ನೀವು ಅನ್ಬೋದು. ಹಾಗೆ ಮುಂದುವರೆದು ಅಡ್ಜೆಕ್ಟಿವ್ ಅಥವಾ ಅಬ್ಜೆಕ್ಟ್ ಹೇಳ್ತಾ ಇದ್ದೀನಿ. ಯುವರ್ ಅಂದರೆ ನಿನ್ನ ಅಥವಾ ನಿಮ್ಮ ಅಂತ ಆಗುತ್ತೆ. ಮುಂದೆ ಪೊಸೆಸಿವ್ ಅಲ್ಲಿ ಪೊಸೆಸಿವ್ ಅಂತ ಆಗುತ್ತೆ. ಪೊಸೆಸಿವ್ ಅಂತ ಇರೋದನ್ನು ನಾನು ಪೊಸೆಸಿವ್ ಮಾಡಿದ್ದೀನಿ. ಇಲ್ಲಿ ಯುವರ್ಸು ಅಂದರೆ ನಿಮ್ಮದು ಅಂತ ಆಗುತ್ತೆ. ರಿಫ್ಲೆಕ್ಸಿವ್ ಇರೋದನ್ನು ರಿಫ್ಲೆಕ್ಸ್ ಮಾಡಿದ್ದೀನಿ. ಇಲ್ಲಿ your self ಅಂದರೆ your selves ಅನ್ಬೋದು ಅಥವಾ your self ಅನ್ಬೋದು. ಇದರ ಅರ್ಥ ನಿನಗಾಗಿ ಅಥವಾ ನಿನಗೋಸ್ಕರ ಅಥವಾ ನಿಮಗಾಗಿ ಅನ್ಬೋದು ಅಥವಾ ನಿಮಗೋಸ್ಕರ ಅನ್ಬೋದು. ಇದು ರಿಫ್ಲೆಕ್ಸಿವ್ pronoun ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಸಬ್ಜೆಕ್ಟಲ್ಲಿ ನಾನು ಹೇಳ್ತಾ ಇದ್ದೀನಿ, ಹಿ ಅಂದರೆ ಅವನು. ಇದನ್ನು ನಾವು ಆಬ್ಜೆಕ್ಟ್ ಹೇಳ್ಬೇಕಾದ್ರೆ ಹಿಮ್ ಅನ್ಬೇಕು. ಹಿಮ್ ಅಂದರೆ ಅವನನ್ನು ಅಂತ ಆಗುತ್ತೆ. ಅಬ್ಜೆಕ್ಟಿವ್ ಹೇಳ್ಬೇಕಾದ್ರೆ his ಅಂತ ಆಗುತ್ತೆ. His ಅಂದರೆ ಅವನ ಅಂತ ಆಗುತ್ತೆ. ಮುಂದುವರೆದು ಪೊಸೆಸಿವ್ ಅನ್ನೋದನ್ನು ನಾವು ಇಲ್ಲಿ ಪೊಸೆಸಿವ್ ಅಂತ ತೋರಿಸಿದ್ದೀನಿ. ಪೊಸೆಸಿವ್ ಅಲ್ಲಿ his ಅಂತ ಬರ್ತದೆ. His ಅಂದರೆ ಅವನದು ಅಂತ ಆಗುತ್ತೆ. ರಿಫ್ಲೆಕ್ಸ್ ಹೇಳ್ಬೇಕಾದ್ರೆ ಹಿಮ್ಸೆಲ್ಫ್ ಅಂತ ಆಗುತ್ತೆ. ಹಿಮ್ಸೆಲ್ಫ್ ಅಂದರೆ ಅವನಿಗಾಗಿ ಅಥವಾ ಅವನಿಗೋಸ್ಕರ ಅಂತ ಆಗುತ್ತೆ. ಮುಂದುವರೆದು ಶಿ ಅನ್ನೋದು ಸಬ್ಜೆಕ್ಟ್ ಆಗಿದೆ, ಅಂದರೆ ಅವಳು ಅಂತ ಅರ್ಥ ಬರುತ್ತೆ. ಅಬ್ಜೆಕ್ಟಿವ್ ಅಲ್ಲಿ ಅಬ್ಜೆಕ್ಟ್ ಆಗಿ ಮಾಡಿದ್ದೇನೆ. ಇಲ್ಲಿ ಹರ್ ಅಂತ ಆಗುತ್ತೆ. ಹರ್ ಅಂದರೆ ಅವಳನ್ನು ಅಂತ ಆಗುತ್ತೆ. ಮುಂದುವರೆದು ಅಡ್ಜೆಕ್ಟಿವ್ ಅಲ್ಲಿ ಅಬ್ಜೆಕ್ಟ್ ಅಂತ ಹೇಳ್ಬೇಕಾಗುತ್ತೆ, ಯಾಕಂದರೆ ಇಲ್ಲಿ ಸ್ಪೇಸ್ ಇಲ್ಲ, ಅದರಿಂದ ಹೇಳ್ತಾ ಇದ್ದೀನಿ. ಹರ್ ಅಂದರೆ ಅವಳು ಅಂತ ಆಗುತ್ತೆ. ಹರ್ಸ್ ಅಂದರೆ ಅವಳದು ಅನ್ನೋದು ಪೊಸೆಸಿವ್ ಅಲ್ಲಿದೆ. ಮುಂದುವರೆದು ರಿಫ್ಲೆಕ್ಸಿವ್ ಅಲ್ಲಿ ಹರ್ಸೆಲ್ಫ್ ಅಂದರೆ ಅವಳಿಗಾಗಿ ಅಥವಾ ಅವಳಿಗೋಸ್ಕರ ಅಂತ ಹೇಳೋಕ್ಕಾಗುತ್ತೆ. ಕೊನೆಯದಾಗಿ ಇಟ್ಟು ಅಂದರೆ ಅದು ಸಬ್ಜೆಕ್ಟ್ ಆಗಿದೆ. ಅಬ್ಜೆಕ್ಟಿವ್ ಅಲ್ಲಿ ಅದು ಕೂಡ ಇಟ್ ಅಂತ ಆಗುತ್ತೆ. ಇಲ್ಲಿ ಇಟ್ ಅಂದರೆ ಅದು ಅಥವಾ ಇದು ಅಂತ ಆಗುತ್ತೆ. ನಂತರ ಅಬ್ಜೆಕ್ಟಿವ್ ಅಲ್ಲಿ ಹೇಳ್ಬೇಕಾದ್ರೆ ಇಟ್ಸ್ ಅನ್ಬೇಕು. ಇಟ್ಸ್ ಅಂದರೆ ಅದರ ಅಂತ ಆಗುತ್ತೆ. ಪೊಸೆಸಿವ್ ಅಲ್ಲಿ ಹೇಳ್ಬೇಕಾದ್ರೆ ಇಟ್ಸ್ ಅಂದರೆ ಕೂಡ ಇದರದ್ದು ಅಂತ ಆಗುತ್ತೆ. ಇಲ್ಲಿ ಏನು ಮಾಡ್ತೀನಿ, ಅಬ್ಜೆಕ್ಟ್ ಅಂದರೆ ಇಟ್ಸ್ ಅಂದರೆ ಅದರ ಅಥವಾ ಇದರ ಅಂತ ಆಗುತ್ತೆ. ಪೊಸೆಸಿವ್ ಅಲ್ಲಿ ಕೂಡ ಹೇಳ್ತಾ ಇದ್ದೀನಿ, ಇಟ್ಸ್ ಅಂದರೆ ಇದರದ್ದು ಅಥವಾ ಅದರದ್ದು ಅಂತ ಆಗುತ್ತೆ. ನೋಡ್ಕೊಳ್ಳಿ, ಇಟ್ ಅಂದರೆ ಅದು ಅಥವಾ ಇದು ಅಂತ ಆಗುತ್ತೆ. ಇಟ್ಸ್ ಅಂದರೆ ಅದರ ಅಥವಾ ಇದರ ಅಂತ ಆಗುತ್ತೆ. ಮುಂದುವರೆದು ಇಟ್ಸ್ ಅಂದರೆ ಪೊಸೆಸಿವ್ ಹೇಳ್ಬೇಕಾದ್ರೆ ಅದು ಇದರದ್ದು ಅನ್ಬೋದು ಅಥವಾ ಅದರದ್ದು ಅನ್ಬೇಕಾಗುತ್ತೆ. ಎರಡು ಕರೆಕ್ಟ್ ಆಗಿದೆ. ಮುಂದುವರೆದು ರಿಫ್ಲೆಕ್ಸಿವ್ ಅಲ್ಲಿ it self ಅಂದರೆ ಅದಕ್ಕಾಗಿ ಅಥವಾ ಅದಕ್ಕೋಸ್ಕರ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದೆ ನಾವು ರಿಫ್ಲೆಕ್ಸಿವ್ pronoun ನೋಡೋಣ. ರಿಫ್ಲೆಕ್ಸಿವ್ pronoun ನಾವು ಇಟ್ಟನ್ನ ಹೇಗೆ pronoun ಅಂತ ಹೇಳ್ತೀನಿ. ಅದು ಇವತ್ತು ಹೇಳ್ತಾ ಇಲ್ಲ, ನಾನು ಹೇಳ್ತೀನಿ. ಅಂದರೆ ನಾನು ಈಗ ಮುಗಿಸ್ತಾ ಇದ್ದೀನಿ. ಆದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗ English ಲ್ಲಿರುವ ಪ್ರೊನೌನ್ಸ್ ಅಂದರೆ ಸರ್ವನಾಮಗಳ ಮುಂದುವರೆದ ಭಾಗವನ್ನು, ಸರ್ವನಾಮಗಳು, ಪ್ರೊನೌನ್ಸ್ ಸರ್ವನಾಮಗಳು, ಅವುಗಳ ಮುಂದುವರೆದ ಭಾಗವನ್ನು ನಾಳೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋ ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಹಾಯ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಜೊತೆಗೆ ತುಂಬ ಜನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಸಪೋರ್ಟ್ ಮಾಡ್ತಾಯಿಲ್ಲ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀನಿ. My last word is thank you very much.